ನಮಸ್ಕಾರ ಪ್ರಿಯ ವೀಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಸಾಂಗ್ಲಿಯಲ್ಲಿ 4 ವರ್ಷದ ಮಗುವಿಗೆ ಅತ್ಯಾಚಾರವೆಸಗಿ ಹತ್ಯೆಗೈದುದನ್ನು ಖಂಡಿಸಿ ಹುಬ್ಬಳ್ಳಿ ಶಹರದ KWPC ಸಂಘದ ವತಿಯಿಂದ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ KWPC ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾರ್ಯಕರ್ತರು ಮತ್ತು ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೇಕು. We want justice. We want justice. आवाज दो.
ವರ್ಷದ ಮಿಸ್ಬಾ ಅನ್ನೋ ಬಾಲಕಿಗೆ ಅತ್ಯಾಚಾರವೆಸಗಿ ಹತ್ಯೆಗೈದಂತಹ ಅತ್ಯಾಚಾರಿಗೆ ಗಲ್ಲು ಶಿಕ್ಷೆ ನೀಡಬೇಕಂತ ಹೇಳಿ KWPC ಸಂಘಟನೆ ವತಿಯಿಂದ ಮಾನ್ಯ ತಹಶೀಲ್ದಾರ್ ಮುಖಾಂತರ ಅನೇಕ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲು ಬಂದಿದ್ದೇವೆ. ಇದೇ ತರ ನಾವು ಹುಬ್ಬಳ್ಳಿ ಶಹರದ ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆ ಮುಖಾಂತರ ಶಾಂತಿ ರೀತಿಯಿಂದ ಬಂದು ನಮ್ಮ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ನಾವು ಮನವಿ ನೀಡಲಿಕ್ಕೆ ಬಂದಿದ್ದೀವಿ. ಇದರ ಜೊತೆಯಲ್ಲಿ ಎಲ್ಲ ಸರ್ಕಾರದವರು ಯಾವುದೇ ಭೇದ ಭಾವ ಇಲ್ಲದೆ ಮಿಸ್ಬಾಗೆ ನ್ಯಾಯ ಕೊಡಿಸಬೇಕಂತ ಹೇಳಿ ನಾವು KWPC ಇಂದ ಬಂದು ಇಲ್ಲಿ ಮನವಿ ಸಲ್ಲಿಸ್ತಾ ಇದ್ದೀವಿ. ಇದೇ ತರ ಎಲ್ಲರೂ ನಮ್ಮ ಕೈ ಜೋಡಿಸಿ, ಅನೇಕ ವಿವಿಧ ಸಂಘಟನೆಗಳಿದ್ದಾವೆ. ಆ ಸಂಘಟನೆಯವರು ಈ ಕಾರ್ಯಕ್ಕೆ ಸಾಥ್ ಕೊಟ್ಟು ಆರೋಪಿಗೆ ಶಿಕ್ಷೆ ನೀಡುವಂತಹ ಕಾರ್ಯ ಮಾಡಬೇಕಂತ ಹೇಳಿ ನಿಮ್ಮಲ್ಲಿಯೂ ನಾವು ಕಳಕಳಿ ವಿನಂತಿ ಮಾಡ್ಕೊಳ್ತೇವೆ. ಇದೇ ತರ ನಾವು ಎಲ್ಲ ಸಂಘಟನೆಗೆ ಹೇಗೆ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ, ಎಲ್ಲರೂ ಬಂದು ನಮಗೂ ಸಪೋರ್ಟ್ ಮಾಡಿ ಆ ಮಿಸ್ಬಾಗೆ ನ್ಯಾಯ ಕೊಡ್ತೀರಿ ಅಂತ ಹೇಳಿ ನಿಮ್ ಕಡೆ ನಾವು ಕೇಳ್ಕೊಳ್ತೇವೆ. ನಮಸ್ಕಾರ.
ಮಾಡುವ ಉದ್ದೇಶ ಜೊತೆಗೆ ಒಂದು ಹೆಣ್ಣು ಮಗುವಿಗೆ ಬಲಾತ್ಕಾರಿಯಾಗಿ ಅವನಿಗೆ ಕೊಲೆಯಾಗಿದೆ. ಇದಕ್ಕಾಗಿ ನ್ಯಾಯ ಕೊಡಿಸುವಲ್ಲಿ ಎಲ್ಲ ಸಂಘಟನೆಗಳು ಒಂದಾಗಿ ಅತ್ಯಾಚಾರಿಗೆ ಶಿಕ್ಷೆ ಆಗಬೇಕು ಎಂದು ಕೋರುತ್ತಾ ನಾವು ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಈ ಕೃತ್ಯ ಹಲವಾರು ಕಡೆ ಇದೇ ತರ ಆಗ್ತಾ ಇದೆ. ಸರ್ಕಾರ ಕಣ್ಣು ಮುಚ್ಚಿಕೊಳ್ತಿದೆಯಾ ಅಥವಾ ಇನ್ನು ಏನ್ ಆಗ್ಬೇಕಾಗಿದೆ? ಎಲ್ಲಿವರೆಗೆ ಆಗುತ್ತೆ? ಇದೇ ತರ ಆಗ್ತಾ ಇದ್ರೆ ನಮ್ಮ ಮಕ್ಕಳ ಗತಿ ಏನು? ಎಲ್ಲ ಜಾತಿ ಭೇದ ಅಥವಾ ಎಲ್ಲ ಸಂಸ್ಕೃತಿ ಮರೆತು ಇಂತಹ ಕೃತ್ಯಗಳಿಗೆ ಸ್ಪಂದನೆ ನೀಡದೆ, ಇಂತಹ ಅತ್ಯಾಚಾರಗಳಿಗೆ ಸ್ಪಂದನೆ ನೀಡದೆ ಅವರು ಈ ಕೃತ್ಯಕ್ಕೆ ಕೊಲೆಗಾರರಿಗೆ ಶಿಕ್ಷೆ ನೀಡಬೇಕು.
ಯಾಕೆಂದರೆ ಬೇಟಿ ಪಡಾವ್ ಬೇಟಿ ಬಚಾವ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ. ಆದರೆ ಈ ಸಣ್ಣ ಮಕ್ಕಳ ಅತ್ಯಾಚಾರ ಆದಾಗ ಹಾಗೂ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲದಿದ್ದಾಗ ಈ ತರ ಕೃತ್ಯಗಳಿಗೆ ಇಮಿಡಿಯೇಟ್ಲಿ ಪನಿಷ್ಮೆಂಟ್ ಬರಬೇಕು, ಶಿಕ್ಷೆ ಆಗ್ಲೇಬೇಕು. ಇದು ನಮ್ಮ ಎಲ್ಲರ ಕೂಗು ಜೊತೆಗೆ ಕರ್ನಾಟಕ ಸರ್ಕಾರದ ಕಿವಿಗೆ ಬೀಳಲಿ. ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ಇರೋದು ಪೀಸ್, ಶಾಂತಿಯುತ ಹೋರಾಟದೊಂದಿಗೆ ನಾವು ಕೊಲೆಗಾರರಿಗೆ ಹಾಗೂ ಇನ್ನಿತರ ಮಹಿಳಾ ಅಥವಾ ಮಹಿಳೆಯರಿಗೆ ತೊಂದರೆ ಕೊಡುವಂತಹ ಕೃತ್ಯಗಳಿಗೆ ಸ್ಪಂದನೆ ನೀಡುವವರು ಹಾಗೂ ಈ ಕೊಲೆಗೆ ಕಾರಣವಾದವರಿಗೆ ಶಿಕ್ಷೆ ಕೊಡಿಸಲೇಬೇಕು. ಇದಕ್ಕೆ ಎಲ್ಲ ಸಂಘಟನೆಗಳು, ರಕ್ಷಣಾ ವೇದಿಕೆಯಿಂದ ಹಿಡಿದು ಎಲ್ಲ ಸಂಘಟನೆಗಳು ಯಾವುದು ಜೊತೆ ಜಾತಿ ಭೇದ ಮತ ನೋಡದೆ ಇಂಥ ಕೃತ್ಯಗಳಿಗೆ ಸ್ಪಂದನೆ ನೀಡದೆ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಧ್ವನಿಗೆ ಧ್ವನಿ ಎತ್ತಿ ಹಾಗೂ ಈ ಕೊಲೆಗಾರರಿಗೆ ಶಿಕ್ಷೆ ನೀಡುವಲ್ಲಿ ನಮ್ಗೆ ಸಪೋರ್ಟ್ ಮಾಡಿ. 4 ವರ್ಷದ ಈ ಮಗುವಿಗೆ ಸಾಂಗ್ಲಿಯಲ್ಲಿ ಮಹಾರಾಷ್ಟ್ರದಲ್ಲಿ ಅತ್ಯಾಚಾರವಾಗಿ ಕೊಲೆಯಾಗಿದೆ. ಇದಕ್ಕೆ ಯಾರು ಧ್ವನಿ ಎತ್ತುತ್ತಿಲ್ಲ. ಯಾಕೆ ಎತ್ತುತ್ತಿಲ್ಲ? ಈ ಸರ್ಕಾರಕ್ಕೂ ನಾನು ಪ್ರಶ್ನೆ ಕೇಳ್ತೇನೆ, ಇದಕ್ಕೆ ಉತ್ತರ ನೀಡಬೇಕು. ಇಲ್ಲವಾದಲ್ಲಿ ನಾನು ಹಾಗೂ ನಮ್ಮ ಸಂಘಟನೆ ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ಇದಕ್ಕೆ ಧ್ವನಿ ಎತ್ತುತ್ತಾನೆ ಇರುತ್ತೆ. ನ್ಯಾಯ ಸಿಗುವವರೆಗೂ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಅತ್ಯಾಚಾರಿಗೆ ಅತ್ಯಾಚಾರಿಗೆ.
ಶಿಕ್ಷೆ ಆಗಲೇಬೇಕು. ಶಿಕ್ಷೆ ಆಗಲೇಬೇಕು.
So the reason we have gathered here to protest about the rape which has taken place on a 4-year child girl. The statement was given by our PM Modi was Beti Bachao and Beti Padhao. We were so happy to hear that. But in this era or the previous years, what we have seen is many childs, many babies, or the many ladies or even old grandmas are getting raped and killed. We want justice for this child, and we want to hang the culprit, and we want justice for this child, or not only on this girl, in many girls or many rapes has been taken place. We want justice for that also. We want to hang the culprit. We want to give punishment for the culprit.
ये जो महाराष्ट्र सांगली में जो बहुत घटिया हरकत हुई है, जो 4 साल की बच्ची के साथ, उसके लिए आवाज
ಸರ್, 4 ವರ್ಷದ ಹೆಣ್ಣುಮಗುವಿಗೆ ಸಾಂಗ್ಲಿಯಲ್ಲಿ ಅತ್ಯಾಚಾರ ಆಗಿ ಕೊಲೆ ಆಗಿದೆ ಸರ್. ಅದಕ್ಕಾಗಿ ಯಾರು ಧ್ವನಿ ಎತ್ತಾ ಇಲ್ಲ, ಹಾಗೆ ಅದಕ್ಕೆ ಶಿಕ್ಷೆಯನ್ನು ಕೊಡ್ತಾ ಇಲ್ಲ. ಈ ಕಾರಣದಿಂದ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಇಂತಹ ಕೃತ್ಯಕ್ಕೆ, ಇಂಥ ಕಾರ್ಯಗಳಿಗೆ ಸ್ಪಂದನೆ ನೀಡದೆ ಎಲ್ಲ ಸಂಘಟನೆಗಳು ಕೂಗು ಎತ್ತುತ್ತಾ ಇದ್ದಾರೆ. ಅವ್ರಿಗೆ ಪನಿಷ್ಮೆಂಟ್ ಆಗಬೇಕಂತ ನಾವು ಮನವಿ ಕೊಡ್ತಾ ಇದ್ದೀವಿ ಸರ್. ನಮ್ಮ ಕೆಲವು ಕರ್ನಾಟಕ ವೆಲ್ಫೇರ್ ಪೀಸ್ ಕೌನ್ಸಿಲ್ ಅಧ್ಯಕ್ಷರು ಹಾಗೂ ನಮ್ಮ ಸಂಘಟನೆ ಜೊತೆಗೆ ನಾವು ಮನವಿ ಕೊಡ್ತಾ ಇದ್ದೀವಿ ಸರ್.
ಇದು ಓದ್ತೀರಾ? ಹಾ ಸರ್.
ಮಾನ್ಯ ಜಿಲ್ಲಾಧಿಕಾರಿ ಧಾರವಾಡ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಕೊಡೋದು ಸನ್ಮಾನ ಬಿಟ್ಟು.